ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಈ ರೀತಿಯಾದಂಥ ಬಾಕ್ಸ್ ಟೈಪ್ ಬೀಡ್ಸ್ನ ಬಳಸ್ಕೊತಾ ಇದ್ದೀನಿ ಮತ್ತು ಹಾರ್ಟ್ ಶೇಪ್ ಬೀಡನ್ನ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಒಂದು ನೀಡಲ್ಗೆ ಒಂದು ಸೈಡ್ ಐದು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಎರಡು ಸೈಡ್ ಸೇರಿದಾಗ ನಮಗಿಲ್ಲಿ ಹತ್ತು ಎಳೆ ಥ್ರೆಡ್ ಆಗಿರುತ್ತೆ. ಇಲ್ಲಿ ನಾನು ಕಾಟನ್ ಥ್ರೆಡ್ನ ಯೂಸ್ ಮಾಡ್ಕೋತಾ ಇಲ್ಲ, ಸಿಲ್ಕ್ ಥ್ರೆಡ್ನೇ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರಬೇಕು. ಮೇಲೆ ತಂದು ಒಂದು ಎರಡೂವರೆ ಇಂಚ್ ಆಗುವಷ್ಟು ಥ್ರೆಡ್ನ ಬಿಟ್ಟು ಕೆಳಗಡೆ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಇದೇ ಥ್ರೆಡ್ಗೆ ನೋಡಿ ಈ ರೀತಿ ಒಂದು ಕಾಟನ್ ಥ್ರೆಡ್ನ ಹಾಕ್ಕೋಬೇಕು. ಈ ರೀತಿ ಹಾಕೊಂಡಾಗ ನಮಗೆ ಬೀಡ್ಗಳು ಹಾಕೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ಫಸ್ಟು ನೋಡಿ ಒಂದು ಹೋಲಿಂದ ನೀಡಲ್ನ ಆಚೆ ತೊಗೊಂಬರ್ಬೇಕು, ಮತ್ತು ಅದರೊಳಗಡೆ ಒಂದು ಹಾರ್ಟ್ ಶೇಪ್ ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ಹೋಲಿಂದನೂ ನಾವು ಥ್ರೆಡ್ನ ಆಚೆ ತೊಗೊಂಬರ್ಬೇಕಾಗತ್ತೆ. ಈಗ ನೋಡಿ ಈ ರೀತಿ ಕಾಟನ್ ಥ್ರೆಡ್ ಒಳಗಡೆಯಿಂದ ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು. ಇನ್ಸರ್ಟ್ ಮಾಡಿದಾಗ ನಮಗೆ ಡಿಸೈನ್ ಅನ್ನೋದು ಈ ರೀತಿ ಕಾಣಿಸ್ತಾ ಇರುತ್ತೆ. ಟೈಟಾಗಿ ಹಿಡ್ಕೊಂಡು ಕೆಳಗಡೆ ನಾವು ಥ್ರೆಡ್ನ ಗಂಟು ಹಾಕೋಬೇಕು. ನೋಡಿ ಈ ರೀತಿ ಟೈಟಾಗಿ ಒಂದು ಗಂಟನ್ನು ಹಾಕ್ಕೊಳ್ಳಿ. ಈಗ ಬೀಡ್ ಕೆಳಗಡೆ ನಮಗೆ ಜಾಗ ಏನಿರುತ್ತೆ ಅಲ್ವಾ, ಇಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಐದೈದು ಎಳೆ ಥ್ರೆಡ್ ಬರೋಂಗೆ ಎರಡೂ ಥ್ರೆಡ್ನು ಸಮವಾಗಿ ಡಿವೈಡ್ ಮಾಡಿಕೊಂಡು ಮಧ್ಯದಲ್ಲಿ ನೋಡಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಂದು ಕುಚ್ಚನ್ನು ಮಾಡ್ಕೋಬೇಕು. ಇಲ್ಲಿ ನಾನು ಎಪ್ಪತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ ಕುಚ್ಚು ಹಾಕ್ಕೊಳ್ಳೋದಕ್ಕೆ. ನೀವು ಅರವತ್ತೈದು ಎಳೆಯಿಂದ ಎಂಬತ್ತು ಎಳೆ ಥ್ರೆಡ್ವರೆಗೂ ನಾವು ಕುಚ್ಚು ಹಾಕೋದಕ್ಕೆ ಥ್ರೆಡ್ಗಳನ್ನ ತಗೋಬೋದು. ನಿಮಗೆ ಕುಚ್ಚು ಸಣ್ಣ ಬೇಕು ಅಂದರೆ ಸ್ವಲ್ಪ ಒಂದು ಅರವತ್ತು ಅರವತ್ತೈದು ಎಳೆ ತೊಗೊಳ್ಳಿ, ಸ್ವಲ್ಪ ದಪ್ಪ ಬೇಕು ಅಂದರೆ ಎಂಬತ್ತು ಎಂಬತ್ತೈದು ಎಳೆ ತೊಗೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಅವಾಗ. ಅದಾದಮೇಲೆ ನಾವು ಕುಚ್ಚನ್ನು ನೋಡಿ ಈ ರೀತಿ ಗಂಟನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಕುಚ್ಚು ಲೆಂತ್ ಎಷ್ಟುದ್ದ ಬೇಕೋ ನೋಡಿಕೊಂಡು ಈ ರೀತಿ ಥ್ರೆಡ್ಗಳನ್ನೆಲ್ಲ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಡಿಸೈನು ಕಂಪ್ಲೀಟ್ ಆಗುತ್ತೆ. ಈ ಒಂದು ಡಿಸೈನು ಸ್ಯಾರಿಗೆ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ರೀತಿಯ ಕುಚ್ಚು ಯಾವ ರೀತಿ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ನಾನು ನೆಕ್ಸ್ಟ್ ಇನ್ನೊಂದು ರೀತಿಯ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಬಾಕ್ಸ್ ಟೈಪ್ ಬೀಡನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಪ್ಪತ್ತೈದು ಎಳೆ ಥ್ರೆಡ್ನ ತೊಗೊಂಡು ಫಸ್ಟು ನಾವು ನೀಡಲ್ಗೆ ಬೀಡನ್ನ ಹಾಕ್ಕೋಬೇಕು. ಅದಾದಮೇಲೆ ನೋಡಿ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು.
ಆಚೆ ತೊಗೊಂಬಂದು ನಮಗೆ ಕುಚ್ಚು ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಇಟ್ಕೋಬೇಕು. ನೀವು ನೋಡಿ ಈ ಥರ ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಬೇಕಿದ್ರೂ ನೀವು ಈ ಬೀಡನ್ನ ಹಾಕೋಬೋದು, ಅಥವಾ ಈ ರೀತಿ ಬಾಕ್ಸ್ ಟೈಪ್ ಬೇಕು ಅಂತಂದರೆ ಈ ರೀತಿಯೂ ಕೂಡ ಹಾಕೋಬೋದು. ಈಗ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಎರಡು ಎಳೆ ಸಿಲ್ಕ್ ಥ್ರೆಡ್ನ ಹಾಕಿ, ಸಾರಿ ಜರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಅದರಲ್ಲಿ ನಾವು ಈ ರೀತಿ ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗುತ್ತೆ. ಒಂದು ಮೂರರಿಂದ ನಾಲ್ಕು ಸರಿ ಗಂಟನ್ನು ಹಾಕ್ಕೊಂಡ್ರೆ ನಾವು ಹಾಕ್ಕೊಳ್ಳೋ ಅಂಥ ಗಂಟು ಟೈಟಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ. ಈಗ ಫಿನಿಶಿಂಗೋಸ್ಕರ ನೋಡಿ ಈ ರೀತಿ ಕುಚ್ಚನ್ನು ಮೇಲೆ ಎತ್ಬಿಟ್ಟು ಹಿಂದೆಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬಂದು ಕುಚ್ಚು ನಮಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಬಿಟ್ಕೊಂಡು ಥ್ರೆಡ್ಗಳನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ಬಳಸ್ತಾ ಇರುವಂಥ ಪ್ರತಿಯೊಂದು ಬೀಡು ಕೂಡ ನನ್ನ ಹತ್ರ ಅವೈಲಬಲ್ ಇರುತ್ತೆ. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಅಂಗಡಿಗಿಂತ ಕಮ್ಮಿ ರೇಟಲ್ಲಿ ಬೀಡ್ಸ್ಗಳು ಬೇಕು ಅಂತ ಅಂದರೆ ನೀವು ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಇಪ್ಪತ್ತೊಂದು ಥರದ ಬೀಡ್ಗಳಿದೆ ಸ್ನೇಹಿತರೆ. ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ಬೇಕು ಅಂದರೆ ಅದಕ್ಕೆ ಒಂದು ಮೆಸೇಜ್ನ ಮಾಡಿ. ಈಗ ಇಲ್ಲಿ ನಾನು ನೆಕ್ಸ್ಟ್ ಇನ್ನೂ ಒಂದು ರೀತಿಯ ಬೇಬಿ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಈ ಒಂದು ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ ಅಂತ ನೀಡಲ್ಗೆ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಒಂದು ಸೈಡ್ ಐದು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆದಾಗ ಹತ್ತು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾವು ಥ್ರೆಡ್ಗಳನ್ನ ತಗೋಬೇಕಾಗತ್ತೆ. ಮೊದಲನೇದಾಗಿ ನೋಡಿ ಈ ರೀತಿ ನಾವು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೇಕು. ಕೆಳಗಡೆ ಥ್ರೆಡ್ಡು ಇಲ್ಲಿ ಕೂಡ ಅಷ್ಟೇ ಒಂದು ಎರಡು ಇಂಚು ಅಥವಾ ಎರಡೂವರೆ ಇಂಚು ಬಿಟ್ಕೋಬೇಕಾಗತ್ತೆ. ಅದಾದಮೇಲೆ ಕಾಟನ್ ಥ್ರೆಡ್ನ ತೊಗೊಂಡು ನೀಡಲ್ಗೆ ಹಾಕಿ ನೋಡಿ ಈ ರೀತಿ ಬೀಡ್ಸ್ಗಳನ್ನ ಇನ್ಸರ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ವೀಟ್ ಬೀಡನ್ನ ಹಾಕೋತಾ ಇದ್ದೀನಿ. ನೋಡಿ ಈ ರೀತಿ ಎರಡು ಬೀಡನ್ನು ಹಾಕ್ಕೊಂಡು ಈ ಎರಡು ಥ್ರೆಡ್ನ ಸೇರಿಸಿ ನಾವು ಒಂದು ಗಂಟನ್ನು ಹಾಕ್ಕೋಬೇಕು. ನೋಡಿ ಈ ರೀತಿ ಒಂದು ಗಂಟು ಹಾಕ್ಕೋಬೇಕು. ಮತ್ತು ಈ ಬೀಡ್ ಏನು ಹಾಕೋತೀವಲ್ಲ ಸ್ನೇಹಿತರೆ, ಇದು ಆದಷ್ಟು ಒಂದು ಬೀಡಿಂದ ಇನ್ನೊಂದು ಬೀಡಿಗೆ ಮಧ್ಯದಲ್ಲಿ ಒಂದು ಅರ್ಧ ಇಂಚು ಅಥವಾ ಒಂದು ಮುಕ್ಕಾಲು ಇಂಚು ಗ್ಯಾಪ್ ಇರೋ ಹಾಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಆವಾಗ ನಮಗೆ ಡಿಸೈನ್ ಅನ್ನೋದು ಇನ್ನೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ನಾನು ನೆಕ್ಸ್ಟು ಇನ್ನೊಂದು ಡಿಸೈನ್ನ ಹಾಕಿದ್ದೀನಿ. ಅದನ್ನು ನೋಡಿ ನೀವು ಅರ್ಧ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಗ್ಯಾಪ್ನ ಕೊಟ್ಟು ನಾನು ಹಾಕ್ಕೊಂಡಿದ್ದೀನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಎರಡು ಕುಚ್ಚುಗಳನ್ನ ನೋಡಿದಾಗ ಡಿಸೈನ್ ಯಾವ ರೀತಿ ಇರುತ್ತೆ ಅಂತ. ಸೊ ನಾನು ನಾರ್ಮಲಾಗಿ ಎಲ್ಲ ಕುಚ್ಚುಗಳಿಗೂ ನೋಡಿ ಇದೇ ರೀತಿಯೇ ನಾಟನ್ನ ಮಾಡ್ಕೊಳ್ಳೋದು. ತುಂಬಾ ಟೈಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ನಾಟ್ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಅಷ್ಟೇ ಆದಷ್ಟು ಇದೇ ರೀತಿ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದು ಮೂರರಿಂದ ನಾಲ್ಕು ಸರಿ ಗಂಟು ಹಾಕ್ಕೊಂಡ್ರೆ ಸಾಕು, ಕುಚ್ಚು ತುಂಬಾ ಸೆಕ್ಯೂರ್ ಆಗಿರುತ್ತೆ.
ಈಗ ಕೆಳಗಡೆ ಇರೋವಂಥ ಥ್ರೆಡ್ನ ನಮಗೆ ಯಾವ ಲೆಂತ್ ಬೇಕೋ ಆ ಲೆಂತ್ಗೆ ಕಟ್ ಮಾಡಿಕೊಂಡು ಉದ್ದ ತುಂಡ ಇರುವಂಥ ಕುಚ್ಚು ಥ್ರೆಡ್ನ ನಾವು ಟ್ರಿಮ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ನೋಡಿ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಕುಚ್ಚನ್ನು ಕಟ್ಟಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಜಾಸ್ತಿ ಬಿಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬಿಟ್ಕೊಂಡು ಹಾಕ್ಕೊಂಡ್ರೆ ಈ ಡಿಸೈನ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಬೇಗನೂ ಡಿಸೈನ್ ಫಿನಿಶ್ ಆಗುತ್ತೆ. ನಾವು ಸ್ವಲ್ಪ ಜಾಸ್ತಿ ಸ್ಪೇಸ್ನ ಬಿಟ್ಟು ಹಾಕ್ಕೊಂಡು ಹೋದಾಗ ಡಿಸೈನ್ ಬೇಗ ಕಂಪ್ಲೀಟ್ ಆಗುತ್ತೆ. ಅವಾಗ ಏನು ಮಾಡಬೇಕು ಅಂತಂದರೆ ನಾವು ಇಲ್ಲಿ ಕೆಳಗಡೆ ಕುಚ್ಚು ಥ್ರೆಡ್ ಏನು ತೊಗೊಂಡಿರ್ತೀವಲ್ಲ ಅದನ್ನು ಒಂದು ಎಪ್ಪತ್ತೈದರಿಂದ ಎಂಬತ್ತೇಳೆ ತೊಗೋಬೇಕಾಗತ್ತೆ. ಆವಾಗ ನಮಗೆ ಕೆಳಗಡೆ ಕುಚ್ಚು ದಪ್ಪವಾಗಿ ಅಗಲವಾಗಿ ಬಂದಿರುತ್ತೆ. ಸೊ ಸ್ವಲ್ಪ ದೂರ ದೂರ ಹಾಕಿದ್ರೂ ನಮಗೆ ಡಿಸ್ಟೆನ್ಸ್ ಜಾಸ್ತಿ ಇದೆ ಅಂತ ಅವಾಗ ಅನಿಸೋದಿಲ್ಲ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈಗ ಒಂದೆಳೆ ಥ್ರೆಡ್ಡಲ್ಲಿ ಹಾಕೋತೀರಾ ಅಂತಂದ್ರೂ ನೋಡಿ ಈ ರೀತಿ ಒಂದು ಐದರಿಂದ ಆರು ಸರಿ ನಾವು ನಾಟನ್ನ ಮಾಡ್ಕೋಬೇಕಾಗುತ್ತೆ. ನಾನೇನು ಮಾಡ್ತೀನಿ ಅಂತಂದರೆ ಕೊನೆಗೆ ಲಾಸ್ಟಿಗೀಗ ಸ್ವಲ್ಪ ಎರಡೆಳೆಗೆ ಥ್ರೆಡ್ ಸಾಲದ ಬರ್ತೈತೆ ಅಂತ ಅಂದಾಗ ಏನು ಮಾಡ್ತೀನಿ, ಈ ರೀತಿ ಒಂದೆಳೆಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಗಂಟನ್ನು ಹಾಕೋತೀನಿ. ಅದನ್ನು ಹಾಗೆ ಬಿಸಾಡೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಒಂದೆಳೆಗೆ ತೊಗೊಂಡು ಈ ರೀತಿ ಕೂಡ ಗಂಟು ಹಾಕೋತೀನಿ. ಈಗ ನೆಕ್ಸ್ಟ್ ಇನ್ನೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನೋಡಿ ಒಂದು ಸೈಡ್ ನಾಲ್ಕು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ, ಅದು ಡಬಲ್ ಆದಾಗ ಎಂಟು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾನು ಕಾಟನ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಮಾಲ್ ಸೈಜ್ ಬೀಡ್ ಹಾಕೋತೀನಿ, ಹಾಗೆಯೇ ಒಂದು ವೀಟ್ ಬೀಡು, ನೆಕ್ಸ್ಟ್ ಇನ್ನೊಂದು ಸ್ಮಾಲ್ ಸೈಜ್ ಬೀಡು ಮತ್ತು ಇನ್ನೊಂದು ವೀಟ್ ಬೀಡು. ನೋಡಿ ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡು ಫಸ್ಟ್ ಇದನ್ನು ನಾವು ಸ್ವಲ್ಪ ಮೇಲೆ ಜರುಗಿಸ್ಕೊಂಬಿಡೋಣ. ಅದಾದಮೇಲೆ ರೆಡಿ ಮಾಡ್ಕೊಂಡಿರೋ ಅಂಥ ರೆಡಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೋಡಿ ವೀಟ್ ಬೀಡ್ ಏನಿದೆ ಅಲ್ವಾ, ಅದರೊಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದಾಗ ನಮಗೆ ಕುಚ್ಚನ್ನೋದು ನೋಡಿ ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕೋಬೇಕು, ರೌಂಡ್ ಬೀಡು, ಮತ್ತು ಇನ್ನೊಂದು ವೀಟ್ ಬೀಡನ್ನ ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ಮೇಲೆ ಇರೋವಂಥ ಸ್ಮಾಲ್ ಸೈಜ್ ಬೀಡ್ ಇದೆ ಅಲ್ವಾ, ಅದರ ಆ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಂದಮೇಲೆ ನಮಗೆ ನೋಡಿ ಡಿಸೈನ್ ಅನ್ನೋದು ಈ ರೀತಿ ಬಂದಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಈ ಡಿಸೈನು ಕೂಡ. ಅದಾದಮೇಲೆ ನಾವು ಬೀಡ್ಸ್ಗಳನ್ನೆಲ್ಲ ಲಾಕ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಒಂದೆರಡು ಸರಿ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಬೀಡ್ಗೆ ಕೂಡ ಸಾರಿ ಈ ಥ್ರೆಡ್ ಏನು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಆ ಥ್ರೆಡ್ ಎಲ್ಲದಕ್ಕೂ ಸೇರಿ ಒಂದು ಲಾಕ್ ಮಾಡ್ಕೋಬೇಕು. ಮತ್ತು ಬೀಡ್ ಒಳಗಡೆಯಿಂದ ಥ್ರೆಡ್ನ ಆಚೆ ತಂದು ಇಲ್ಲಿ ನಾವು ಟ್ರಿಮ್ಮರಿಂದ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಡಿಸೈನ್ ನೋಡಿ ಈ ರೀತಿ ಕಾಣಿಸ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಮ್ಮೆ ಯಾವುದಾದ್ರೂ ಸೀರೆಗೆ ಈ ಡಿಸೈನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಈ ಡಿಸೈನ್ಗೆ ನಾವು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಆದಷ್ಟು ಸ್ವಲ್ಪ ದೂರ ದೂರನೇ ಈ ಒಂದು ಕುಚ್ಚನ್ನು ಹಾಕ್ಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಥ್ರೆಡ್ನೇ ಇಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಎರಡು ಒಂದು ಕಡೆ ನಾಲ್ಕು ಎಳೆ ಥ್ರೆಡ್ ಹಾಕ್ಕೊಂಡ್ರೆ ಎಂಟು ಎಳೆ ಥ್ರೆಡ್ ಆಗುತ್ತಲ್ಲ, ಈ ರೀತಿಯೇ ಹಾಕೋತಾ ಇದ್ದೀನಿ. ಫಸ್ಟ್ ಈ ರೀತಿ ಬೀಡನ್ನ ತೊಗೊಂಡು ನೋಡಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಲಾಕ್ನ ಮಾಡಿ ಆದಮೇಲೆ ಈ ಥ್ರೆಡ್ನ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಒಂದೆರಡು ಸರಿ ಚೆನ್ನಾಗಿ ಲಾಕ್ ಮಾಡ್ಕೊಳ್ಳಿ ಟೈಟಾಗಿ, ಯಾಕಂದರೆ ಬೀಡು ಟೈಟಾಗಿ ಕೂತ್ಕೊಂಡ್ರೇ ಇಲ್ಲಾಂದರೆ ಡಿಸೈನ್ ಕಿತ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿ ಕರೆಕ್ಟಾಗಿ ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾವು ಥ್ರೆಡ್ನ ತಗೋಬೇಕಾಗತ್ತೆ. ಥ್ರೆಡ್ ಯಾವ ರೀತಿ ತಗೋಬೇಕು ಅಂತಂದರೆ ನೀವು ತಗೊಂಡಿರೋವಂಥ ಬೀಡ್ಸ್ ಹೋಲ್ ಯಾವ ರೀತಿ ಇರುತ್ತೆ ಆ ಥರ ನೋಡಿಕೊಂಡು ನಾವು ಥ್ರೆಡ್ನ ತಗೋಬೇಕಾಗತ್ತೆ. ಇಲ್ಲಿ ನಾನು ತೊಗೊಂಡಿರೋದು ಬಂದು ಮೂವತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಅಷ್ಟೇ ಈ ಒಂದು ಬೀಡನ್ನ ಹೋಲ್ ಗ್ಯಾಪ್ ಇರೋದು, ಸೊ ಹಾಗಾಗಿ ಅಷ್ಟನ್ನು ತೊಗೊಂಡಿದ್ದೀನಿ. ಈಗ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬಂದ್ವಿ ಅಲ್ವಾ, ಸೊ ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾವು ಕುಚ್ಚನ್ನು ಈ ರೀತಿ ಗಂಟು ಹಾಕ್ಕೋಬೇಕಾಗತ್ತೆ. ಮತ್ತು ನೀವು ಈ ಒಂದು ಡಿಸೈನ್ಗೆ ಹೋಲ್ ಅಗಲ ಇರುವಂಥ ಬೀಡ್ಸ್ಗಳನ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ ಆದಷ್ಟು. ಈಗ ಇಲ್ಲಿ ನಾನು ಒಂದು ಸ್ಮಾಲ್ ಸೈಜು ಬೀಡ್ ಹಾಕೋತಾ ಇದ್ದೀನಿ, ಸಾರಿ ಲೀಫ್ ಬೀಡನ್ನ ಹಾಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಮತ್ತು ಅದಕ್ಕೆ ಉಲ್ಟಾ ಇನ್ನೊಂದು ಎರಡು ಸರಿ ನಾವು ಗಂಟು ಹಾಕ್ಕೋಬೇಕಾಗತ್ತೆ. ಆವಾಗ ನಾವು ಹಾಕ್ಕೊಳ್ಳೋ ಅಂಥ ನಾಟು ತುಂಬಾ ಸೆಕ್ಯೂರ್ ಆಗಿರುತ್ತೆ. ಫಿನಿಶಿಂಗೋಸ್ಕರ ನಾನು ಯಾವಾಗಲೂ ಹೇಳೋ ಹಾಗೆ ಹಿಂದೆಗಡೆಯಿಂದ ಥ್ರೆಡ್ನ ತೊಗೊಂಬಂದು ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಡಿಸೈನ್ ನೋಡಿ ಇವಾಗ ಈ ರೀತಿ ಕಾಣಿಸ್ತಾ ಇರುತ್ತೆ. ಈ ಡಿಸೈನು ಅಷ್ಟೇ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಈ ಡಿಸೈನ್ನ ಟ್ರೈ ಮಾಡಿ ನೋಡಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿ ನಾನು ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಇದೇ ರೀತಿ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ಈಗ ನೆಕ್ಸ್ಟ್ ನಾನು ಇನ್ನೊಂದು ಕುಚ್ಚನ್ನು ಕಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೂ ಕೂಡ ನಾನು ಸೇಮ್ ಥ್ರೆಡ್ನೇ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಒಂದು ಸೈಡ್ ನಾಲ್ಕು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ, ಅದು ಡಬಲ್ ಆದಾಗ ಎಂಟು ಎಳೆ ಥ್ರೆಡ್ ಆಗಿರುತ್ತೆ. ಇಲ್ಲಿ ನಾನು ಈ ರೀತಿಯಾದಂಥ ಸ್ಮಾಲ್ ಸೈಜ್ದು ರೌಂಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬಟರ್ಫ್ಲೈ ಬೀಡನ್ನ ಈ ಒಂದು ಡಿಸೈನ್ಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬೀಡನ್ನ ಹಾಕೋಬೇಕು. ಅದಾದಮೇಲೆ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ರೆಡಿ ಕುಚ್ಚನ್ನು ಕೂಡ ಇಲ್ಲಿ ನಾವು ಸೇರಿಸ್ಕೋಬೇಕಾಗತ್ತೆ. ಇದೇ ಡಿಸೈನ್ನ ನಾನಿಲ್ಲಿ ಎರಡು ಥರ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಫಸ್ಟು ನೋಡಿ, ಈ ರೀತಿ ರೆಡಿ ಕುಚ್ಚನ್ನು ಹಾಕ್ಕೊಂಡು ನಾವು ಮಾಡ್ಕೋಬೋದು ಈ ಡಿಸೈನ್ನ. ನೋಡಿ, ಈ ರೀತಿ ಕುಚ್ಚನ್ನು ಹಾಕಿಬಿಟ್ಟು ಆ ಎರಡು ಬೀಡ್ ಹೋಲ್ ಒಳಗಡೆಯಿಂದನೂ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡು ನೋಡಿ, ಈ ರೀತಿ ಟೈಟಾಗಿ ಬೀಡು ಹಾಗೆ ಕುಚ್ಚನ್ನು ನೀಟಾಗಿ ಕುಂಡ್ರಿಸ್ಕೋಬೇಕು. ಮತ್ತು ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಸೀರೆ ಕೆಳಗಡೆಯಿಂದ ಆಚೆ ತೊಗೊಂಬಂದು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಈ ಎಲ್ಲ ಥ್ರೆಡ್ಗೂ ಸೇರಿಸಿ ಒಂದು ಲಾಕ್ನ ಮಾಡ್ಕೋಬೇಕು. ಮಾಡಿಕೊಂಡು ನೀವು ಬೇಕಿದ್ರೆ ಬೀಡ್ ಒಳಗಡೆಯಿಂದ ಥ್ರೆಡ್ನ ತಂದು ಕಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಸ್ಯಾರಿ ಹಿಂದೆಗಡೆಗೂ ಕೂಡ ನೀವು ಇನ್ನೊಂದು ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೋದು. ನಿಮ್ಮ ಇಷ್ಟ, ಯಾವ ರೀತಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ಈ ಒಂದು ಡಿಸೈನ್ ಈ ರೀತಿ ಕಾಣಿಸ್ತಾ ಇರುತ್ತೆ. ಈಗ ನೆಕ್ಸ್ಟು ಇದೇ ಡಿಸೈನ್ನ ನೀವು ಇನ್ನೊಂದು ರೀತಿ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನೋಡಿ, ನಾನು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಒಂದು ಸೈಡ್ ಐದು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಅದು ಡಬಲ್ ಆದಾಗ ಹತ್ತು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾನು ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಸಿಲ್ಕ್ ಥ್ರೆಡ್ನ ಈ ರೀತಿ ಆಚೆ ತಂದು ಕೆಳಗಡೆ ಒಂದು ಎರಡೂವರೆ ಇಂಚ್ ಆಗೋಷ್ಟು ಥ್ರೆಡ್ನ ಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈಗ ಒಂದು ನಾರ್ಮಲ್ ಕಾಟನ್ ಥ್ರೆಡ್ನ ಈ ರೀತಿ ಸಿಲ್ಕ್ ಥ್ರೆಡ್ ಒಳಗಡೆ ಹಾಕ್ಕೊಂಡು ಈ ಒಂದು ರೌಂಡ್ ಬೀಡು ಹಾಗೆಯೇ ಈ ಬಟರ್ಫ್ಲೈ ಬೀಡನ್ನು ಕೂಡ ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ನೋಡಿ, ಕೆಳಗಡೆ ಒಂದು ಗಂಟನ್ನು ಹಾಕೋಬೇಕು. ಈ ಎರಡು ಸಾರಿ ಈ ಥ್ರೆಡ್ನ ನೋಡಿ ಈ ರೀತಿ ಒಂದು ಗಂಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗಂಟು ಹಾಕೋಬೇಕಾದ್ರೆ ಕೆಳಗಡೆನೇ ಹಾಕ್ಕೊಳ್ಳಿ, ಯಾಕಂದರೆ ಆ ಗಂಟು ಹಾಕೊಳ್ಳೋ ಅಂಥ ಗ್ಯಾಪಲ್ಲೇ ನಾವು ಕುಚ್ಚನ್ನು ಹಾಕೋಬೇಕಾಗುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಬಳಸಿರುವಂಥ ಪ್ರತಿಯೊಂದು ಬೀಡು ನನ್ನ ಹತ್ರ ಅವೈಲಬಲ್ ಇರುತ್ತೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಬಿಟ್ಟು ನೀವು ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಎಲ್ಲಿಂದ ಬುಕ್ ಮಾಡಿಕೊಂಡ್ರೂ ನಾನು ಅಲ್ಲಿಗೆ ಕಳಿಸ್ಕೊಡ್ತೀನಿ. ನಿಮಗೆ ಕೊರಿಯರ್ ಅವೈಲಬಲ್ ಇರಬೇಕಷ್ಟೇ. ಸೊ ಎಲ್ಲಿಂದ ನೀವು ಎಷ್ಟೇ ದೂರದಿಂದ ನೀವು ಬೀಡ್ಸ್ಗಳನ್ನ ಬುಕ್ ಮಾಡಿಕೊಂಡ್ರೂ ಕಳಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಈ ರೀತಿ ನೀವು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ.
ಇಲ್ಲೂ ಕೂಡ ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.